ಹಾಯ್ ಹಲೋ, ಇವತ್ತಿಂದ ನೀವು ಹುಕ್ಸ್ ಹಾಕೋದಕ್ಕೆ ಬೇರೆಯವ್ರಿಗೆ ಕೊಡೋ ಅಂತಹ ತಲೆ ಬಿಸಿ ಮಾಡ್ಕೊಳ್ಳೋದೇ ಬೇಡ. ಅಯ್ಯೋ ಬ್ಲೌಸ್ ಏನೋ ಹೊಲಿತೀನಿ, ಹುಕ್ಸ್ ಹಾಕೋದೇ ಕಷ್ಟಪ್ಪ ಅನ್ನೋರು ಈ ಟಿಪ್ಸನ್ನು ಉಪಯೋಗಿಸ್ಬೋದು. ನಾನಂತೂ ಇವಾಗ ತುಂಬಾ ಖುಷಿಯಾಗಿದ್ದೀನಿ, ಯಾಕಂದರೆ ಎಷ್ಟಾದರೂ ಬ್ಲೌಸ್ ಹೊಲಿ ಈ ರೀತಿ ರೆಡಿ ಹುಕ್ಸನ್ನು ಇಡ್ತಾ ಇದ್ದೀವಿ. ಕಸ್ಟಮರ್ ಸಹ ತುಂಬ ಖುಷಿಯಾಗಿದ್ದಾರೆ. ನೋಡಿ ಫ್ರೆಂಡ್ಸ್, ನಾನು ಇನ್ನೇ ಒಂದು 7ರಿಂದ 8 ಬ್ಲೌಸ್ ಹೊಲ್ದಿರ್ಬೋದು, ಅದೆಲ್ಲದಕ್ಕೂ ಈ ರೀತಿ ರೆಡಿ ಹುಕ್ಸ್ ಹಾಕಿದ್ದೀನಿ. ಇವತ್ತು ಈ ವಿಡಿಯೋನ ಸ್ಕಿಪ್ ಮಾಡದೆ ನೀವು ಪೂರ್ತಿಯಾಗಿ ನೋಡಿದ್ರೆ ನೀವು ಸಹಿತ ಇದೇ ರೀತಿ ರೆಡಿ ಹುಕ್ಸ್ ಹಾಕಿ ಕೊಡ್ಬೋದು. ತಲೆ ಬಿಸಿ ಇಲ್ದಂಗೆ ಬ್ಲೌಸ್ ಹೊಲ್ದ್ಬಿಟ್ಟು ಕಸ್ಟಮರ್ಗೆ ಕೊಡ್ಬೋದು. ಯಾವ ರೀತಿ ಅಂತೇಳಿ ತುಂಬ ಕ್ಲಿಯರಾಗಿ ಡೀಟೇಲಾಗಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ತುಂಬಾ ಒಂದು ಯೂಸ್ಫುಲ್ ಆದ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ ಫ್ರೆಂಡ್ಸ್, ಇದು ನಾವು ಹುಕ್ಸ್ ಪಟ್ಟಿಗೆ ತಗೊತಿರುವಂತಹ ಬಟ್ಟೆ. ಇಲ್ಲಿ ಹುಕ್ಸ್ ಪಟ್ಟಿಗೆ ಏನಂದರೆ ಈ ರೀತಿ 2 ಬೇಕು, 2 ಇಂಚ್ ತಗೊಳ್ಳಿ ಸಾಕು ನೀವು. ನೋಡಿ, ಸ್ವಲ್ಪ ಒಂದು 1/4 ಇಂಚ್ ಕಟ್ ಮಾಡ್ಕೊತಾ ಇದ್ದಾಳೆ. 2 ಇಂಚ್ 2 ಇಂಚ್ ತಗೊಂಡ್ರೆ ಸಾಕು. 2 ಇಂಚ್ 2 ಇಂಚಿದ್ದು ಈ ರೀತಿ ಪಟ್ಟಿ ತಗೊಳ್ಳಿ. ನಿಮಗೆ ಹುಕ್ಸ್ ಪಟ್ಟಿ ತುಂಬ ಅಗ್ಲ ಪಟ್ಟಿ ಬಂದರೆ ಚೆನ್ನಾಗಾಗಲ್ಲ, ಹಾಗಾಗಿ ಮೀಡಿಯಮ್ ಸೈಜ್ ಅಂದರೆ ಒಂದು 2 ಇಂಚು ತಗೊಳ್ಳಿ. ಅಂದರೆ ಮಡ್ಚ್ಬಿಟ್ಟು ಹೋಗಿ ಕರೆಕ್ಟ್ ಆಗುತ್ತೆ. ನೋಡಿ, ಈ ರೀತಿ ಫಸ್ಟಿಗೆ ಒಂದು 2 ಇಂಚು ಕಟ್ ಮಾಡಿರ್ತೀರಲ್ಲ, ಆ ಬಟ್ಟೆ ಪೀಸನ್ನ ನೀವು ಹುಕ್ಸ್ ಪಟ್ಟಿ ಮಾಡುವಂತಹ ಪಟ್ಟಿ ಪೀಸಿಗೆ ಅಟ್ಯಾಚ್ ಮಾಡ್ಕೊಳ್ಳಿ. ಸಿಂಗಲ್ ಲೇಯರಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ, ಡಬಲ್ ಲೇಯರಲ್ಲಿ ಬೇಡ, ಯಾಕಂದರೆ ದಪ್ಪ ಆಗಿಬಿಡತ್ತೆ. ಅಂದರೆ 2 ಪೀಸ್ ಬರುತ್ತಲ್ವ, ಆದ್ದರಿಂದ ಸಿಂಗಲ್ ಲೇಯರಲ್ಲಿ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಚೌಕವಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ನೀವು ಈ ರೀತಿ ಒಂದು ಕೈಯಲ್ಲಿ ಸ್ಕ್ರ್ಯಾಚ್ ಈ ಥರ ಮಾಡಿಕೊಂಡ್ರು ಸಹ ತುಂಬ ಚೆನ್ನಾಗಾಗತ್ತೆ. ಅದ್ರ ಮೇಲೊಂದು ಸ್ಟಿಚ್ಚನ್ನು ಸಹ ಹಾಕೊಬೇಕು. ಅದಕ್ಕಿಂತ ಮೊದಲನೇದಾಗಿ ಈ ರೀತಿ ನೀವು ಹುಕ್ಸ್ ಹಾಕೋದಕ್ಕೆ ಎಲ್ಲೆಲ್ಲಿ ಹುಕ್ಸ್ ಹಾಕ್ತೀರಾ ಮಾರ್ಕ್ ಮಾಡ್ಕೊಬೇಕು. ಇಲ್ಲಿ ಕೈಯಲ್ಲಿ ಅವಳು ಗೆರೆ ಹಾಕಿದ್ಲಲ್ವ, ಅಲ್ಲಿ ಒಂದು ಸ್ಟಿಚ್ ಹಾಕೊಬೇಕು. ಇದು ಕಾಟನ್ ಬ್ಲೌಸ್ ಆಗಿದ್ದಕ್ಕೆ ಹಾಕಿದವಳು ಇಲ್ಲೋ ನಾನು ಅಷ್ಟಾಗಿ ಅಬ್ಸರ್ವ್ ಮಾಡಿಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ಹುಕ್ಸ್ ಪಟ್ಟೆ ಅಂದರೆ ಕಾಟನ್ ಆಗಿರೋದ್ರಿಂದ ಹೊಲಿಗೆ ಹಾಕಿಲ್ಲ, ಇಲ್ಲಾಂದರೆ ನೀವು ಅದು ಕೂಳೆ ಮೇಲೆ ಹೊಲಿಗೆ ಹಾಕೊಳ್ಳಿ. ಈಗ ಇನ್ನೊಂದು ಪೀಸ್ ಇರುತ್ತಲ್ವ 2 ಇಂಚಿಂದು, ಅದನ್ನು ನೀವು ಈ ರೀತಿ ಒಂದು 1/4 ಇಂಚಿಗೆ ಮಡ್ಚ್ಕೊಳ್ಳಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನಿಮಗೆ ಹುಕ್ಸು ಮತ್ತೆ ನೀಟಾಗಿ ಹಾಕಕ್ಕೆ ಬರ್ತಿಲ್ಲ ಅಂದರೂ ನನಗೆ ಕಮೆಂಟ್ ಮಾಡಿ. ನೋಡಿ, ಈ ಪೀಸ್ ಇರುತ್ತಲ್ವ, ಇದನ್ನು ಇದ್ರ ಮೇಲೆ ಇಟ್ಬಿಟ್ಟು ಪಕ್ಕದಲ್ಲೇ, ಅಂದರೆ ಈ ರೀತಿ ಪಕ್ಕಕ್ಕೆ, ತುಂಬ ಗ್ಯಾಪ್ ಕೊಡಬೇಡಿ, ಪಕ್ಕಕ್ಕೆ ಇಟ್ಬಿಟ್ಟು ನೀವು ನೀಟಾಗಿ ನೋಡಿ, ಎಷ್ಟೊಂದು 1/4 ಇಂಚು ಅಲ್ಲ, 1-2 ಪಾಯಿಂಟ್ ಅಷ್ಟೇ ಆ ಬಟ್ಟೆಗೂ ಈ ಬಟ್ಟೆಗೂ ಗ್ಯಾಪ್ ಇದೆ. ರಫ್ ಹೊಡಿಯೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಎಲ್ಲೆಲ್ಲಿ ಹುಕ್ಸನ್ನು ಹಾಕಬೇಕು ಅಂದ್ಕೊಂಡಿರ್ತೀರೋ ಅಲ್ಲಿಗೆ ರಫ್ ಹೊಡೀರಿ. ಮತ್ತೆ ಎತ್ಬಿಟ್ಟು ಪಕ್ಕಕ್ಕೆ, ಅಂದರೆ ಸ್ಟಿಚ್ ಹಾಕಬಾರ್ದು, ಈ ರೀತಿ ಪಕ್ಕಕ್ಕೆ ಚುಚ್ಕೊಂಡು, ಅಂದರೆ ಹುಕ್ಸನ್ನು ಅದರೊಳಗಡೆ ಹಾಕಬೇಕಲ್ವ, ಆದ್ದರಿಂದ ನೀವು ನೀಟಾಗಿ ಚುಚ್ಚಿಬಿಟ್ಟು ರಫ್ ಹೊಡಿಬೇಕು. ರಫ್ ಹೊಡೆದಷ್ಟು ನೀವು ಹುಕ್ಸ್ ಅನ್ನೋದು ನೀಟಾಗಿ ಕೂರುತ್ತೆ. ಅಂದರೆ ಹುಕ್ಸು ಅಲ್ಗಾಡಲ್ಲ, ಮತ್ತು ಲೂಸ್ ಆಗಲ್ಲ, ಮತ್ತು ಬ್ಲೌಸ್ ಹಾಕಿದಾಗ ಹುಕ್ಸು ಕಿತ್ತು ಬರಲ್ಲ. ನೋಡಿ, ಇಲ್ಲಿ ತನಕ ತಂದುಬಿಟ್ಟು ಮತ್ತೆ ಈ ರೀತಿ ಉಲ್ಟಾ ಮಾಡಿಬಿಟ್ಟು ರಫ್ ಹೊಡಿಬೇಕು. ರಫ್ ಹೊಡೆದವಾಗ ತುಂಬ ಚೆನ್ನಾಗಿ ಬರುತ್ತೆ.
ಹಾಗೇನೆ ಫ್ರೆಂಡ್ಸ್, ನಾವೇನೋ ಬ್ಲೌಸ್ ಏನೋ ಹೊಲ್ದ್ಬಿಡ್ತೀವಿ, ಆದರೆ ಹುಕ್ಸ್ ಹಾಕಿ ಕೊಡೋದೇ ಒಂದು ದೊಡ್ಡ ತಲೆ ಬಿಸಿ ಆಗಿರುತ್ತೆ. ಎಷ್ಟೋ ಸಲ ನೋಡಿ ಈ ರೀತಿ ರಫ್ ಹೊಡಿಬೇಕು. ಎಷ್ಟೋ ಸಲ ಕಸ್ಟಮರ್ ಬಂದಾಗ ನಾನು ಹುಕ್ಸ್ ಹಾಕ್ತಾ ಇದ್ದಿದ್ದು ಎಷ್ಟೋ ಸತಿ ಇದೆ. ಇದೊಂದು ನಮಗೆ ಒಂದು ತುಂಬಾ ಉಪಯೋಗ ಆಗಿದೆ ಈ ಟ್ರಿಕ್ಸು. ಇದು ನನ್ನ ಎಲ್ಲ ಸಬ್ಸ್ಕ್ರೈಬರ್ ವ್ಯೂವರ್ಸಿಗೂ ಹೆಲ್ಪ್ ಆಗಲಿ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ರಫ್ ಹೊಡ್ಕೊಳ್ಳಿ. ಮತ್ತು ರಫ್ ಹೊಡೆದ್ರಲ್ಲ, ಅದ್ರ ಪಕ್ಕಕ್ಕೆ ಮತ್ತೆ ಹೊಲಿಬೇಡಿ. ಈ ರೀತಿ ಹುಕ್ಸ ಸೂಜಿಯನ್ನು ಕುಕ್ಕಿಸ್ಕೊಂಡು ಮತ್ತೆ ರಫ್ ಹೊಡೀರಿ. ನೋಡಿ, ಈ ರೀತಿ ಒಂದು ಸ್ವಲ್ಪ ಒಂದು ಕಾಲು ಇಂಚು ಬೇಡ, 2 ಪಾಯಿಂಟ್ ಅಷ್ಟು ಗ್ಯಾಪ್ ಬಿಟ್ಟರೆ ಹುಕ್ಸು ಮೂತಿ ಹೋಗೋದಕ್ಕೆ ಕರೆಕ್ಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ತಂದುಬಿಟ್ಟು 5 ಹುಕ್ಸನ್ನು ನಾವು ಮಾಮೂಲಿಯಾಗಿ ಎಲ್ಲ ಬ್ಲೌಸ್ಗಳಿಗೂ 5 ಹುಕ್ಸನ್ನು ಇಡ್ತೀವಿ. ಮತ್ತು ಹುಕ್ಸು ಮತ್ತು ಹುಕ್ಸಿನ ಮನೆ ಎರಡೂ ಸಹಿತ ಈ ವಿಡಿಯೋದಲ್ಲಿ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರಫ್ ಹೊಡಿತೀರಲ್ವ, ಅದೊಂದು ಸ್ವಲ್ಪ ಚೆನ್ನಾಗಿ ಹೊಡೀರಿ. ಮತ್ತು ಈ ಗ್ಯಾಪ್ ಬಿಡ್ತಾ ಇದ್ದಾಳಲ್ವ, ಈ ಗ್ಯಾಪನ್ನ ತುಂಬ ಬಿಡಬೇಡಿ. ಈ ಗ್ಯಾಪನ್ನು ತುಂಬ ಬಿಟ್ಟಾಗ ಏನಾಗುತ್ತೆ, ಹುಕ್ಸು ಲೂಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಒಂದು ಹುಕ್ಸಿನ ಮೂತಿ ಹೋಗೋಷ್ಟು ನೀವು ಬಿಟ್ಟರೆ ಸಾಕಾಗತ್ತೆ. ನೋಡಿ, ಈಗ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸಿಂಗಲ್ ಲೇಯರಲ್ಲಿ 2 ಆದಾಗ ಈ ಥರ ಆಗುತ್ತೆ, ಡಬಲ್ ಆಗುತ್ತೆ. ನೀಟಾಗಿ ಕಟ್ ಮಾಡಿಕೊಂಡು ಮತ್ತೆ ಈಗೊಂದು ಸ್ವಲ್ಪ ಅಂದರೆ ಈಗ ಏನು ಮಾಡಬೇಕು ಅಂದರೆ ಹುಕ್ಸ್ ಹಾಕೋದು. ಈಗ ನೋಡಿ, ಈ ರೀತಿ ಆಗತ್ತಲ್ವಾ, ನಾವು ಹುಕ್ಸು ಕಣ್ಣು ಹೋಗೋಷ್ಟೇ ಜಾಗ ಬಿಟ್ಟಿದ್ದೀವಲ್ವಾ. ಈಗ ಹುಕ್ಸನ್ನು ತಗೋಬೇಕು. ಹುಕ್ಸು ಮೂತಿ ಇರುತ್ತಲ್ಲ, ಒಂಚೂರು ಅಂದರೆ ನೀವು ಸ್ಕ್ರೂ ಡ್ರೈವರಿಂದ ಬೇಕಾದರೂ ಮಾಡ್ಕೋಬೋದು. ಇವಳು ಚಿಮಟದಿಂದ ಮಾಡ್ತಾ ಇದ್ದಾಳೆ, ಮಾಡಬೇಡ ಕೈಗೆ ಮತ್ತೆ ತಾಗಿದ್ರೆ ಅಂತ ಹೇಳಿದೆ. ಅದು ನೋಡಿ, ನೀವು ಸ್ಕ್ರೂ ಡ್ರೈವರ್ ಏನಾದ್ರು ಇದ್ದರೆ ಸ್ವಲ್ಪ ತಗೊಂಡು ಈ ರೀತಿ ಸ್ವಲ್ಪ ಅಂದರೆ ಹುಕ್ಸಿನ ಮೂತಿಯನ್ನು ಒಂದು ಸ್ವಲ್ಪ ಅಗಲ ಮಾಡಿಕೊಂಡ್ರೆ ಅಂದರೆ ಈಸಿಯಾಗಿ ಹಾಕ್ಬೋದು. ನೋಡಿ, ಈ ರೀತಿ 2 ಲೇಯರ್ ಪೀಸ್ ಇರುತ್ತಲ್ಲ, ಇದರೊಳಗಡೆ ಈ ರೀತಿ ಒಂದು ಹೋಲ್ ಇರುತ್ತೆ. ಇದಕ್ಕೆ ನಾವು ಈ ರೀತಿ ಸಿಕ್ಸ್ಬೇಕು. ಹುಕ್ಸನ್ನು ಸಿಕ್ಸ್ಬಿಟ್ಟು ಈ ರೀತಿ ಉಲ್ಟಾ ಮಾಡಿಬಿಟ್ರೆ ಎಷ್ಟು ಈಸಿ ನೋಡಿ ಫ್ರೆಂಡ್ಸ್, ತುಂಬಾ ಈಸಿ. ನಾವು ದಾರ ಹುಕ್ಸು ಅಯ್ಯೋ ಅಂದ್ಕೊಂಡು ಎಷ್ಟೆಲ್ಲ ಕಷ್ಟಪಡ್ತಾ ಇರ್ತೀವಿ, ಎಷ್ಟು ಈಸಿಯಾಗಿ ಬಂತು ನೋಡಿ. ಈ ರೀತಿ ಒಂದು ಸ್ವಲ್ಪ ಅಂದರೆ ಫಸ್ಟ್ ಟೈಮ್ ಮಾಡುವಾಗ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ನೆಕ್ಸ್ಟ್ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ಅಂದರೆ ಈ ರೀತಿ ಒಂದು ಹೋಲ್ ಇರುತ್ತೆ. ಅಂದರೆ ನಾವು ಗ್ಯಾಪ್ ಬಿಟ್ಟು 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 ರಫ್ ಹೊಡೆದಿರ್ತೀವಿ ನೋಡಿ, ಅಲ್ಲಿಂದ ತಗೊಂಡು ಈ ರೀತಿ ಮಾಡಿ ಉಲ್ಟಾ ಮಾಡಿಬಿಡಿ. ಎಷ್ಟು ಚೆನ್ನಾಗಾಗಿದೆ ಅಂದರೆ ಕಸ್ಟಮರ್ ಸಹಿತ ತುಂಬಾ ಖುಷಿ ಪಟ್ಟಿದ್ದಾರೆ. ಫಿನಿಶಿಂಗ್ ಸಹಿತ ತುಂಬಾ ನೀಟಾಗಿದೆ. ನಾವು ಮೊನ್ನೆ ಒಂದು ಮದುವೆ ಬ್ಲೌಸು ಏನಿಲ್ಲ ಅಂದರೆ ಒಂದು 20 ಬ್ಲೌಸ್ ಹೊಲಿದ್ವಿ, ಎಲ್ಲ ಬ್ಲೌಸಿಗೂ ಇದೇ ರೀತಿ ಹುಕ್ಸ್ ಹಾಕಿದ್ವಿ. ತುಂಬಾ ಚೆನ್ನಾಗಿ ಬಂದಿದೆ. ಕಸ್ಟಮರ್ ಸಹ ತುಂಬ ಖುಷಿಪಟ್ಟರು. ಫಸ್ಟು ಕೇಳ್ತಾರೆ ನಿಮಗೆ ಕಸ್ಟಮರು, ಇದ್ಯಾಕೆ ಈ ರೀತಿ ಮಾಡಿದ್ದೀರಾ ಅಂತ. ನೀವು ಅವ್ರಿಗೆ ಸ್ವಲ್ಪ ಬಿಡಿಸಿ ಹೇಳಿ. ನೋಡಿ, ಪಕ್ಕದಲ್ಲೇ ಒಂದು ಸ್ಟಿಚ್ ಹಾಕೊಳ್ಳಿ. ಹಾಕುವಾಗ ಹುಷಾರಿ, ಅಂದರೆ ಸೂಜಿ ಏನಾದರೂ ತಾಗ್ಬಿಟ್ರೆ ಮುರಿದೋಗ್ಬಿಡುತ್ತೆ. ಪಕ್ಕಕ್ಕೆ ಹಾಕೊಂಬಿಡಿ, ಆವಾಗ ಸರ್ದಾಡೋದಿಲ್ಲ ಸೂಜಿ ಅಂದರೆ ಹುಕ್ಸು. ಸೂಜಿ ಹುಷಾರಾಗಿ ನೀವು ಹಾಕೊಳ್ಳಿ, ಯಾಕಂದರೆ ಸೂಜಿ ಹುಕ್ಸ್ ಹೊಡೆದ್ರೆ ಕಟ್ಟಾಗೋ ಸಾಧ್ಯತೆ ಇರುತ್ತೆ. ನೋಡಿ, ಈ ರೀತಿ ಮಡ್ಚ್ಕೊಂಡು ಒಂದು ಫೋಲ್ಡ್ ಮಾಡಿ ಮಡ್ಚ್ಕೊಂಡು ನೀಟಾಗಿ ಈ ರೀತಿ ಫಿನಿಶಿಂಗ್ ಕೊಟ್ಟರೆ ಹುಕ್ಸ್ ಪಟ್ಟಿ ರೆಡಿ ಆಯಿತು. ಎಷ್ಟು ಟೆನ್ಷನ್ ಇಲ್ಲ. ಈಗಂತೂ ಪೈಪಿಂಗ್ ಕೊಡ್ತೀವಿ ಅಂದರೆ ಕುತ್ತಿಗೆ ಪಟ್ಟಿಗೆಲ್ಲ, ಮತ್ತು ಈ ಉಲ್ಟಾ ಮಾಡಿ ಸ್ಟಿಚ್ ಮಾಡೋದ್ರಿಂದ ಬ್ಯಾಕಲ್ಲಿ ಹೆಮ್ಮಿಂಗ್ ಇರೋದಿಲ್ಲ, ಕುತ್ತಿಗೆ ಪಟ್ಟಿಗೆ ಹೆಮ್ಮಿಂಗ್ ಇರೋದಿಲ್ಲ. ಮತ್ತು ಹುಕ್ಸು ಮತ್ತು ರಿಂಗ್ಸ್ ಈ ರೀತಿ ಈಸಿಯಾಗಿ ಆಗ್ಬಿಡ್ತು ಅಂದರೆ ಎಷ್ಟು ಚೆನ್ನಾಗಾಗತ್ತೆ ನೋಡಿ.
ಇನ್ನೂ ಸಹಿತ ಕೆಲಸ ಈಸಿ ಆಗುತ್ತೆ. ನೀವು ಹುಕ್ಸ್ ಹಾಕಿ ಮತ್ತು ರಿಂಗ್ಸ್ ಹಾಕಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದರೆ ಈ ಒಂದು ಮೆಥಡು ತುಂಬಾ ಖುಷಿಯಾಗುತ್ತೆ. ಇದು ಕಾಟನ್ ಸ್ಯಾರಿ ಆಗಿತ್ತು, ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ವಿ, ಬಾಹುಬಲಿ ಸ್ಲೀವ್ ಇಟ್ಟಿದ್ವಿ. ಈಗ ನೋಡಿ ಹುಕ್ಸ್ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಅಂತ ಹೇಳ್ಬಿಟ್ಟು ನಾವು ಪ್ರತಿಯೊಬ್ಬರು ಕಸ್ಟಮರಿಗೂ ಇದೇ ರೀತಿಯೇ ಹಾಕಿ ಕೊಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಕಸ್ಟಮರು ಮೊದಲಿಗಿಂತನೂ ಖುಷಿಯಾಗಿದ್ದಾರೆ. ಯಾಕಂದರೆ ಮೊದಲು ಹುಕ್ಸ್ ಹಾಕೋದೇನಾದರೂ ಸ್ವಲ್ಪ ಗಡಿಬಿಡಿಯಿಂದ ಹಾಕೊಟ್ರು ಸಹಿತ ಲೂಸ್ ಆಗ್ತಿತ್ತು, ದಾರದಿಂದ ಬಿಚ್ಚೋಗ್ತಿತ್ತು. ಇದು ಆ ರೀತಿ ಆಗೋದಿಲ್ಲ. ನೋಡಿ, ಹುಕ್ಸಿನ ಮನೆ ಯಾರಿಗಾದರೂ ಮಾಡೋದಕ್ಕೆ ಕನ್ಫ್ಯೂಸ್ ಇದ್ದರೂ ಸಹಿತ ಈ ವಿಡಿಯೋದಲ್ಲಿ ನೀವು ನೋಡ್ಕೋಬೋದು. ಹಾಗೆ ವಿಡಿಯೋ ಯೂಸ್ಫುಲ್ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ಹುಕ್ಸ್ ಆಯಿತು, ಹುಕ್ಸ್ ಪಟ್ಟಿ ಫಸ್ಟು ನೀವು ಹುಕ್ಸ್ ಪಟ್ಟಿ ಹೊಲ್ದ್ಕೋಬೇಕು. ಯಾಕಂದರೆ ಹುಕ್ಸು ನಾವು ಕರೆಕ್ಟಾಗಿ ಅದನ್ನ ಇಟ್ಬಿಟ್ಟು ಒಂದು ಪಾಯಿಂಟ್ ಮಾಡ್ಕೊಂಡ್ಮೇಲೆ ಆಮೇಲೆ ರಿಂಗ್ ಪಟ್ಟಿನ ಕೊಡಬೇಕು. ಯಾಕಂದರೆ ಮಿಸ್ ಆಗುವಂಥ ಚಾನ್ಸಸ್ ಇರುತ್ತೆ. ನೀವು ಕರೆಕ್ಟಾಗಿ ಅದನ್ನು 5 ಫೋಲ್ಡ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಹುಕ್ಸ್ ಪಟ್ಟಿ, ರಿಂಗ್ ಪಟ್ಟಿ. ಈಗ ನೀಟಾಗಿ ಕಟ್ ಮಾಡಿಬಿಟ್ಟು ನೀಟಾಗಿ ಸ್ಟಿಚ್ ಮಾಡಿ. ತುಂಬಾ ಈಸಿ ಅನ್ಬೋದು. ಯಾಕಂದರೆ ನಾನೇ ಫ್ರೆಂಡ್ಸ್ ಒಂದು ದಿವಸ ಬ್ಲೌಸ್ ಹೊಲಿದ್ರೆ ಒಂದು ದಿವಸ ಫುಲ್ ಡೇ ಹುಕ್ಸ್ ಹಚ್ಚೋಕ್ಕಾಗ್ತಿತ್ತು. ಅಥವಾ ಏನಾದರೂ ನಾವು ಹುಕ್ಸ್ ಹಚ್ಚೋದಕ್ಕೆ ಇಟ್ಕೊಂಡ್ರೆ ಅವರು ಕರೆಕ್ಟಾದ ಟೈಮಿಗೆ ರಜೆ ಮಾಡಿದಾಗ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ಈಗ ನೀವು ನೋಡ್ಬೋದು ಈ ರೀತಿ ಆಯಿತು. ಈಗ ಕರೆಕ್ಟಾಗಿ ಹುಕ್ಸ್ ಪಟ್ಟಿನ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಬಿಡಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ನೀಟಾಗಿ ಅದೇ ಎಲ್ಲಿ ಹುಕ್ಸ್ ಬಂದಿದೆಯೋ ಅಲ್ಲೇ ಹುಕ್ಸುದು ರಿಂಗ್ಸ್ ಮಾಡಿಬಿಡಿ. ತುಂಬ ಸಖತ್ತಾಗತ್ತೆ. ನೋಡ್ತಾ ಇದ್ದೀರಲ್ವ, ತುಂಬಾ ಚೆನ್ನಾಗಿ ಬರುತ್ತೆ. ಮಾತ್ರ ನಾವು ಮೊನ್ನೆ ಮದುವೆ ಬ್ಲೌಸಿಗೆಲ್ಲ ಇದೇ ರೀತಿಯೇ ಹಾಕ್ಕೊಟ್ವಿ, ತುಂಬ ಸಖತ್ತಾಗತ್ತೆ. ನಾವು ದಿನಕ್ಕೆ 10 ಬ್ಲೌಸ್ ಹೊಲಿದ್ರೂ ಹುಕ್ಸ್ ಮಾಡೋ ಟೆನ್ಷನ್ ಇಲ್ಲ, ರಿಂಗ್ಸ್ ಮಾಡೋ ಟೆನ್ಷನ್ ಇಲ್ಲ. ಆದಷ್ಟು ಇದನ್ನು ಯಾರೆಲ್ಲ ಟ್ರೈ ಮಾಡಿದ್ರಿ, ನಿಮಗೆ ಅದು ಚೆನ್ನಾಗಿ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನೋಡಿ, ಇದು ಅಷ್ಟೇ, ನಾವು ಹುಕ್ಸು ರಿಂಗ್ ಪಟ್ಟಿ ಮಾಡುವಾಗೂ ಅಷ್ಟೇ ಸ್ವಲ್ಪ ರಫ್ ಅನ್ನೋದು ಚೆನ್ನಾಗಿ ಹೊಡಿಬೇಕು. ಇಲ್ಲ ಅಂತಂದರೆ ಹುಕ್ಸ್ ಹಾಕಿದಾಗ ಕಿತ್ತು ಬರುತ್ತೆ. ಮತ್ತು ಇಲ್ಲಿ ಒಂದು ಲೈನಿಂಗ್ ಪೀಸು ಮತ್ತು ಮೈನ್ ಫ್ಯಾಬ್ರಿಕ್ ಪೀಸನ್ನು ಎರಡನ್ನೂ ಹಾಕ್ಬಿಟ್ಟು ನಾವು ಈ ರೀತಿ ಕೊಟ್ಟಿದ್ದೀವಿ. ನೀವು ಬರೀ ಮೈನ್ ಫ್ಯಾಬ್ರಿಕ್ ಪೀಸನ್ನು ಅಷ್ಟೇ ಕೊಡಬೇಡಿ ಹುಕ್ಸ್ ಪಟ್ಟಿಗೆ, ರಿಂಗ್ ಪಟ್ಟಿಗೆ, ಯಾಕಂದರೆ ಕಿತ್ತೋಗೋವಂಥ ಸಾಧ್ಯತೆ ಇರುತ್ತೆ. ಇದಂತೂ ರಿಂಗ್ಗಂತೂ ನೀವು ಡಬಲ್ ಲೇಯರಲ್ಲಿ ಅಂದರೆ ಮೇಯ್ನ್ ಬಟ್ಟೆನೇ ಈ ರೀತಿ ಫೋಲ್ಡ್ ಮಾಡಿ ಕೊಟ್ಟರೆ ತುಂಬ ಚೆನ್ನಾಗಾಗತ್ತೆ. ಇಲ್ಲ ಅಂತಂದರೆ ಹಾಕಿದಾಗ ಕಿತ್ತು ಬರೋವಂಥ ಸಾಧ್ಯತೆ ಇರುತ್ತೆ. ನೋಡಿ ಫ್ರೆಂಡ್ಸ್, ನಮಗಂತೂ ಯಾವ ಕಸ್ಟಮರು ಏನೂ ಹೇಳಿಲ್ಲ, ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಇದು ಹುಕ್ಸು ದಾರ ಮಾಡೋದಕ್ಕಿಂತನೂ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಈಗಂತೂ ನಾವು ಎಷ್ಟು ಬ್ಲೌಸ್ ಹೊಲಿದ್ರೂ ನಮಗೆ ಟೆನ್ಷನೇ ಇಲ್ಲ. ಯಾಕಂದರೆ ಹೊಲಿದು ಕಸ್ಟಮರ್ ಕೂರಿಸ್ಕೊಂಡು ಹೊಲಿದು ಸಮೇತ ಕೊಡ್ಬೋದು, ಹಾಗಾಗಿದೆ ಈಗ. ಯಾಕಂದರೆ ಮೊದಲು ಅಯ್ಯೋ ಹೊಲ್ದೇನೋ ಆಯಿತು, ಹುಕ್ಸ್ ಹಚ್ಚೋದು ಹೆಂಗಪ್ಪ ಅಂತ ತಲೆ ಕೆಡ್ಸ್ಕೊಳ್ತಾ ಇದ್ವಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬಂತು ಅಂತ ಹೇಳ್ಬಿಟ್ಟು. ಎಷ್ಟು ಎಳೆದ್ರೂ ಸಹಿತ ಕಿತ್ತೋಗಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ. ಹಾಗೆ ನೀವು ಮುಖ್ಯವಾಗಿ ಏನು ಮಾಡಬೇಕು ಅಂದರೆ ಹುಕ್ಸು ಕಣ್ಣು ಅದೆಲ್ಲ ಚೆನ್ನಾಗಿ ಮಾಡಬೇಕು. ಈ ವಿಡಿಯೋನ ನೋಡಿ ನೀವು ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಹೇಳ್ತೀರಾ ನನಗೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.